ಹಾಯ್ ಎಲ್ಲರಿಗೂ ನಮಸ್ತೆ, Shivanya kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅರ್ಧ ಗ್ರಾಮ್ನಿಂದ 7 ಗ್ರಾಮ್ನೊಳಗೆ ಮಾಡಿಸ್ಕೋಬೋದಾದಂಥ ಮುತ್ತಿನ ಚೋಕರು ಹಾಗೆಯೇ ಪೆಂಡೆಂಟ್, gold pendant ಇರೋವಂಥ ಚೋಕರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುವಂಥ ಡಿಸೈನ್ಸ್ ಇದ್ದಾವೆ, ನೋಡ್ಬೋದು ನೀವು. ಹಾಗೆಯೇ ಈಗ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಕಡಿಮೆ ಗ್ರಾಮ್ನಲ್ಲಿ ನೀವು ಮಾಡಿಸ್ಕೋಬೋದು, ತುಂಬಾ ಸಿಂಪಲ್ಲಾಗೂ ಕೂಡ ಇದೆ. ಹಾಗೆಯೇ ಇದು ನಿಮಗೆ 2ರಿಂದ 3 ಗ್ರಾಮ್ನೊಳಗೆ ನೀವು ಮಾಡಿಸ್ಕೋಬೋದು. ಗುಂಡು ಡಿಸೈನಲ್ಲಿ ಬರುತ್ತೆ, ಹಾಗೆಯೇ ಕೆಂಪು ಕಲರ್ ಮಣಿಲಿ ಬರುತ್ತೆ. ಇದು ನಿಮಗೆ 2 ಗ್ರಾಮ್ನಲ್ಲಿ ಬರುತ್ತೆ. ನಿಮಗೆ ಯಾವುದೇ ಸೀರೆ ಮ್ಯಾಚಿಂಗ್ ನಮಗೆ ಕಲರ್ ಬೇಕು ಅಂತ ಅಂದರೂ ಕೂಡ ಶಾಪಲ್ಲಿ ನೀವು ಕೇಳಿದ್ರೆ ಮಾಡಿಕೊಡ್ತಾರೆ. ಯಾವ ಕಲರ್ ಬೇಕು ನಿಮಗೆ ಮಣಿಗಳು ಅಂತ ಹೇಳಿದ್ರೆ ಅವರು ಮಾಡಿಕೊಡ್ತಾರೆ. ಇದು ನಿಮಗೆ 1 ಗ್ರಾಮ್ನಲ್ಲೇ ನಿಮಗೆ ಬರುತ್ತೆ, ನೋಡ್ಬೋದು. ಇದು ನಿಮಗೆ ಮೂರೆಳೆ ಹಾರದಲ್ಲಿ ಬರುತ್ತೆ, ಹಾಗೆಯೇ ಚಿಕ್ಕ ಚಿಕ್ಕ ಗೋಲ್ಡ್ ಗುಂಡನ್ನು ಹಾಕಿದ್ದಾರೆ. ಇದು ನಿಮಗೆ 4 ಗ್ರಾಮ್ನಲ್ಲಿ ವಿತ್ ಇಯರಿಂಗ್ಸು ಕೂಡ ಬರುತ್ತೆ, ನೋಡ್ಬೋದು ಎಷ್ಟು ಸಿಂಪಲ್ ಆಗಿದೆ ಅಂತ. ಇದು ಒಂದೆಳೆಲ್ಲೇ ಬರುತ್ತೆ, ಹಾಗೆಯೇ ಪೆಂಡೆಂಟು ಸಿಂಪಲ್ಲಾಗಿ ಬರುತ್ತೆ, ವಿತ್ ಇಯರಿಂಗ್ಸ್ ಕೂಡ ನಿಮಗೆ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡಿ ಎಷ್ಟು ಸಿಂಪಲ್ಲಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಗ್ರೀನ್ ಕಲರ್ ಮಣಿ ಮತ್ತು ಗೋಲ್ಡ್ನ ಹಾಕಿ ಮಾಡಿದ್ದಾರೆ. ಇದರಲ್ಲಿ ನಿಮಗೆ 4 ಎಳೆ ಹಾರ ಬರುತ್ತೆ, ಹಾಗೆಯೇ ಒಂದು ಸಿಂಪಲ್ ಆಗಿರೋ ಪೆಂಡೆಂಟ್ನ ಹಾಕಿದ್ದಾರೆ. ಇದು ಕೂಡ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ವೈಟ್ ಕಲರ್ ಪರ್ಲ್ ಬರುತ್ತೆ. ಇದು ಲೈಟ್ ಪಿಂಕ್ ಕಲರ್ ಪರ್ಲ್. ಮತ್ತು ಇದರಲ್ಲಿ ನಿಮಗೆ ಬರೀ 2 ಗ್ರಾಮ್ನಲ್ಲಿ ನೀವು ಮಾಡಿಸ್ಕೋಬೋದು. ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇವೆಲ್ಲ ನಿಮಗೆ 2ರಿಂದ 3 ಗ್ರಾಮ್ನಲ್ಲೇ ವಿತ್ ಇಯರಿಂಗ್ಸು ಸೇರಿಸಿ ಬರುತ್ತೆ. ತುಂಬಾ ಸಿಂಪಲ್ಲಾಗಿರುತ್ತೆ. ಇದರಲ್ಲಿ 4 ಎಳೆ ಹಾರ ಬರುತ್ತೆ, ಸಿಂಪಲ್ಲಾಗಿರೋ ಒಂದು ಪೆಂಡೆಂಟ್ ಬರುತ್ತೆ. ಇದು ನೋಡ್ಬೋದು ನಿಮಗೆ 2 ಗ್ರಾಮ್ನಲ್ಲೇ ಬರುತ್ತೆ, ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವೆಲ್ಲ ನೀವು 2 ಗ್ರಾಮ್ನಲ್ಲಿ ನೀವು ಸಿಂಪಲಾಗಿ ಮಾಡಿಸ್ಕೋಬೋದು. ಇದರಲ್ಲಿ ನಿಮಗೆ 1 ಗ್ರಾಮ್ನಲ್ಲೇ ಬರುತ್ತೆ, ನೋಡ್ಬೋದು ಎಷ್ಟು ಸಿಂಪಲ್ಲಾಗಿದೆ ಅಂತ. ನಿಮಗೆ ಯಾವ ಕಲರ್ ಸ್ಟೋನ್ ಬೇಕು, ಯಾವ ಕಲರ್ ಮಣಿ ಬೇಕು, ಆ ಥರ ನೀವು ಹಾಕ್ಸ್ಕೋಬೋದು. ಇದು ಕೂಡ ಅಷ್ಟೇ 1 ಗ್ರಾಮ್ನಲ್ಲಿ ನೀವು ಮಾಡಿಸ್ಕೋಬೋದು. ಇವು ನೋಡಿ ಎಷ್ಟು ಸಿಂಪಲಾಗಿದ್ದಾವೆ ಅಂತ. ನಾವು ಸ್ಯಾರಿ ಹಾಕ್ಕೊಂಡಾಗ ಈ ಥರ ಒಂದು ಸಿಂಪಲಾಗಿರೋ ಚೋಕರ್ ಹಾಕೊಂಡ್ರೆ ಸಾಕು, ತುಂಬಾ ಯುನೀಕಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ನಿಮಗೆ 3 ಎಳೆಯಲ್ಲಿ ಬರುತ್ತೆ, ಹಾಗೆಯೇ gold pendant ಬರುತ್ತೆ, ತುಂಬಾ ಚೆನ್ನಾಗಿದೆ. ಮತ್ತು ಇದು ನಿಮಗೆ ತುಂಬಾ ಸಿಂಪಲಾಗಿ ಅರ್ಧ ಗ್ರಾಮ್ನಲ್ಲಿ ನೀವು ಮಾಡಿಸ್ಕೋಬೋದು. ಎರಡೆಡೆ ಹಾರ ಬರುತ್ತೆ. ಇದು ಕೂಡ ನಿಮಗೆ ಅರ್ಧ ಗ್ರಾಮ್ನಲ್ಲಿ ಸಿಂಪಲ್ ಪೆಂಡೆಂಟ್ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡ್ಬೋದು, ಇದು ಕೂಡ ನಿಮಗೆ ಅರ್ಧದಿಂದ 2 ಗ್ರಾಮ್ನೊಳಗೆ ನೀವು ಮಾಡಿಸ್ಕೋಬೋದು. ಇವು ನಿಮಗೆ ಮಾಡ್ರನ್ ಡ್ರೆಸ್ಗೂ ಸಹ ಸೂಟ್ ಆಗ್ತವೆ, ನೋಡ್ಬೋದು ನೀವು. ಹಾಗೆಯೇ ಇದು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು 1 ಗ್ರಾಮ್ನಲ್ಲಿ ಮಾಡಿಸ್ಕೋಬೋದು. ಇದಕ್ಕೆ ಗ್ರೀನ್ ಕಲರ್ ಕುಂದನ್ನು ಹಾಕಿದ್ದಾರೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಇದಂತೂ ತುಂಬಾ ರೇರ್ ಡಿಸೈನ್ ಅಂತಲೇ ಹೇಳ್ಬೋದು. ಗ್ರೀನ್ ಕಲರ್ ಕುಂದನ್ನು ಮತ್ತು ಗೋಲ್ಡಲ್ಲಿ ಮಾಡಿರೋವಂಥದ್ದು. ಇನ್ನು ಇದರಲ್ಲಿ 2 ಲೇಯರಲ್ಲಿ ಬರುತ್ತೆ ಹಾರ, ಹಾಗೆಯೇ ಪಿಂಕ್ ಕಲರಲ್ಲಿ ಪೆಂಡೆಂಟ್ ಬರುತ್ತೆ. ಇದು ಕೂಡ ಎಲಿಫೆಂಟ್ ಡಿಸೈನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ನೋಡ್ಬೋದು ಚಿಕ್ಕ ಚಿಕ್ಕದಾಗಿ ಜುಮ್ಕಿನ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ಕೂಡ ಪಿಂಕ್ ಕಲರ್ ಕುಂದನ್ನಲ್ಲಿ ಹಾಕಿ ಗೋಲ್ಡಲ್ಲಿ ಮಾಡಿರೋದು. ಇನ್ನು ಇದು ಬಂದು ನಿಮಗೆ 2 ಗ್ರಾಮ್ನಲ್ಲಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ. ಇದು ಕೂಡ ನಿಮಗೆ 3 ಗ್ರಾಮು ಇಂದ 4 ಗ್ರಾಮ್ ಒಳಗೆ ಇಯರಿಂಗ್ಸು ಸೇರಿ ನೀವು ಮಾಡಿಸ್ಕೋಬೋದು. ಇದು ಕೂಡ ಅಷ್ಟೇ, ಇಯರಿಂಗ್ಸು ಸೇರಿ 3 ಗ್ರಾಮ್ನಲ್ಲಿ ನೀವು ಮಾಡಿಸ್ಕೋಬೋದು. ಎಷ್ಟು ಸಿಂಪಲ್ ಆಗಿದ್ದಾವೆ ಅಂತ ನೋಡಿ. ಹಾಗೆಯೇ ನಿಮಗೆ ಇದರಲ್ಲಿ ಯಾವುದೇ ಒಂದು ಫೋಟೋ ಇಷ್ಟ ಆದ್ರೂ ನೀವು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ನೀವು ಪಕ್ಕದಲ್ಲೇ ಇರೋ ಯಾವುದೇ ಶಾಪಲ್ಲಿ ತೋರಿಸಿದ್ರು ನಿಮಗೆ ಅದೇ ರೀತಿಯಾಗಿ ನಿಮಗೆ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿರೋ ಡಿಸೈನ್ಸ್ ಇದ್ದಾವೆ, ನೋಡ್ಬೋದು ನೀವು. ಹಾಗೆಯೇ ಇದರಲ್ಲಿ ಸೈಡಲ್ಲಿ ಪೆಂಡೆಂಟ್ ಬರುತ್ತೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಲಕ್ಷ್ಮಿ ಪೆಂಡೆಂಟ್ ಬಂದಿದೆ, ಹಾಗೆಯೇ ವೈಟ್ ಕಲರ್ ಪರ್ಲ್ ಬಂದಿದ್ದಾವೆ. ಇನ್ನು ಇದರಲ್ಲಿ ಗ್ರೀನ್ ಕಲರ್ ಪರ್ಲ್ ಜೊತೆಗೆ ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ ಪೆಂಡೆಂಟ್ ಅಂತ. ಆಲ್ಮೋಸ್ಟ್ ಎಲ್ಲ ಪೆಂಡೆಂಟಲ್ಲೂ ಲಕ್ಷ್ಮಿ ಡಿಸೈನ್ಸೇ ಜಾಸ್ತಿ ಇವಾಗ ಓಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ನಿಮಗೆ 2 ಗ್ರಾಮ್ ಒಳಗೇ ನೀವು ಮಾಡಿಸ್ಕೋಬೋದು. ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಇವು ಚಿಕ್ಕ ಚಿಕ್ಕದಾಗಿ ಗುಣ್ಣ ಹಾಕಿ ಮಾಡಿರೋವಂಥದ್ದು. ಹಾಗೆ ಇನ್ನು ಮುಂದೆ ನೋಡಿ ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ ಇದ್ದಾವೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Thank you.